ಹಾ, ಈಗ ನಾವು ಭಿನ್ನರಾಶಿ ಕಲ್ಪನೆಯನ್ನು ತಗೊಳ್ಳೋಣ, ಹೌದಾ? ಇದನ್ನ ನಾವು ಪೂರ್ಣ ವಸ್ತು ಅಂತೀವ ಅನ್ನಂಗಿಲ್ಲ. ಒಂದು ರೊಟ್ಟಿ ಅನ್ಕೊಡ್ರಿ, ಒಂದು ಚಪಾತಿ ಅಥವಾ ಒಂದು ಯಾವುದೋ ಒಂದು ಹಣ್ಣಾದ್ರೂ ಅನ್ಕೊಡ್ರಿ, ಸರಿನಾ? ಒಂದು ಬ್ರೆಡ್ ಅಥವಾ ಏನಾದ್ರೂ ಅನ್ಕೊಡ್ರಿ, ಬಣ್ಣಾದ್ರೂ ಅನ್ಕೊಡ್ರಿ, ನಿಮ್ಗೆ ಏನ್ ಇಷ್ಟನೋ ಅದನ್ನ ಅನ್ಕೊಡ್ರಿ. ಇದನ್ನ ಬರೆಯುವಾಗ ನಾವು ಒಂದು ಅಂತ ಬರಿತೀವಿ. ಇದೇ ರೊಟ್ಟಿಯನ್ನ ನಾವು ಎರಡು ಭಾಗ ಮಾಡಿದ ಮೇಲೆ ಅದನ್ನ ನಾವು ಏನಂತ ಕರಿತೀವಿ? ಅರ್ಧ ಅಂತ ಕರಿಬೇಕಾದ್ರೆ ನೋಡಿ, ಇದರಲ್ಲಿ ಎರಡು ಭಾಗ ಮಾಡಿದ್ವಿ. ಆದ್ರೆ ಪೂರ್ಣವಾಗಿ ಅದ ವಸ್ತು, ಆದ್ರೆ ಭಾಗ ಎಷ್ಟು ಮಾಡಿವಿ? ಎರಡು ಭಾಗ ಮಾಡಿವಿ. ಎರಡು ಭಾಗ ಮಾಡಿದ್ಮೇಲೆ ಒಂದು ಭಾಗ ನನ್ನ ಆಯ್ಕೆ ಮಾಡ್ಕೊಂಡೆ, ನನ್ಗೆ ಬೇಕಿದು ಒಂದ್ ಭಾಗ, ಸೊ ನಾ ಆಯ್ಕೆ ಮಾಡ್ಕೊಂಡೆ. ಇದನ್ನ ನಾವು ಭಿನ್ನರಾಶಿಯಲ್ಲಿ ಹೆಂಗಂತೀವಿ? ಎರಡನೇ ಒಂದು ಅಂತ ಕರಿತೀವಿ, ಅರ್ಧ ಅಂತ ಅರ್ಥ. ನೆಕ್ಸ್ಟ್ ನೀವು ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ಅಥವಾ ಅಜ್ಜಿ ಏನಾದರೂ ಅಂಗಡಿಗೆ ಹೋಗಿ ಏನಾದ್ರು ಸಾಮಾನ್ ತರ ಕೇಳಿದ್ರ ಏನಾರು ಸಾಮಾನ್ ತರ ಕೇಳಿದ್ರ ಅವಾಗ ಅರ್ಧ ಕೆಜಿ ಸಕ್ಕರೆ ತಗೋಮ ಅಂದ್ರೆ ಅರ್ಧ ಕೆಜಿ ಸಕ್ಕರೆ ತೆಗೆದುಕೊಂಡು ಬರುತ್ತೇನೆ ಅಂತ ಬರೆಯೋದಲ್ಲ, ಎರಡನೇ ಒಂದು ಕೆಜಿ ಸಕ್ಕರೆ ಅಂತ ಬರೆದ್ರೆ ಸಾಕು.
ತಪ್ಪು.
ಎರಡನೇ ಒಬ್ಬ ಎರಡನೇ ಒಂದು ಕೆಜಿ ಬೆಲ್ಲ, ಎರಡನೇ ಒಂದು ಕೆಜಿ ಸಕ್ಕರೆ, ಬೆಲ್ಲ, ಬೇಳೆ ಏನ್ ಬರ್ತದೋ ಅದನ್ನ ಬರೀರಿ.
ತೊಗರಿಬೇಳೆ ತೊಗರಿಬೇಳೆ.
ಇನ್ಮೇಲೆ ಅರ್ಧ ಅನ್ನೋದನ್ನ ಬರೀಬಾರ್ದು, ಅರ್ಥ ಆಯ್ತಾ?
ಎರಡನೇ.
ಭಿನ್ನರಾಶಿ ಗೊತ್ತಿರುವಂತ ಎಲ್ಲಾ ಮಕ್ಕಳು ಆ ರೀತಿ ಬರಿಬಾರ್ದು. ಬರೆಯೋದು ಎರಡನೇ ಒಂದನ್ನ ಬರಿತೀರಿ. ಹಂಗಾದ್ರೆ ಇದರಲ್ಲಿ ನಾವು ಮೂರು ಜನ ಮಕ್ಕಳದಾರ, ಮೂರು ಜನಗೂ ಒಂದ್ ಒಂದ್ ರೊಟ್ಟಿನ ಹಂಚ್ಬೇಕಾದ್ರೆ ನಾವು ಈ ರೀತಿ ಭಾಗ ಮಾಡಿದ್ವಿ. ಸಮನಾಗಿ ಹಂಚ್ಬೇಕು ಯಾವಾಗ್ಲೂ. ನೋಡ್ರಿ, ಏನೇ ಹಂಚಿದ್ರು ಸಮನಾಗಿ ಹಂಚ್ಬೇಕು.
ಹುಂಜಿ.
ನೋಡ್ರಿ, ಸ್ವಲ್ಪ ವ್ಯತ್ಯಾಸ ಆದ್ರೂ ನಮ್ ಪ್ರತೀಕ ಕೇಳ್ತಾ ಬಿಡ್ತಾನೇನು? ಆ ಅಣ್ಣ ನಿನ್ಗೆ ಹೆಚ್ಚು ಬಂದದಂತಾನ, ಇವಳು ಬಿಡ್ತಾಳೇನೋ? ಏ ಇಲ್ಲ, ನಿನ್ಗೆ ಹೆಚ್ಚು ಬಂದದಂತ. ಸೊ ನಾವೇನ್ ಮಾಡ್ತೀವಿ, ಸಮನಾದ ಭಾಗಗಳನ್ನ ಮಾಡಿದ್ವಿ, ಮೂರು ಭಾಗ ಮಾಡಿದ್ವಿ, ಹೌದಾ? ಈ ಸಮನಾದ ಮೂರು ಭಾಗಗಳನ್ನ ನಾವು ಭಿನ್ನ ರಾಶಿಯಲ್ಲಿ ಹೇಳುವಾಗ ಮೂರನೇ ಮೂರು ಭಾಗಗಳನ್ನ ಸಮನಾಗಿ ಮಾಡಿದಾಗ ಮೂರನೇ ಒಂದು ಅನ್ನೋದಿಲ್ಲ. ಈ ಮೂರು ಭಾಗಗಳಲ್ಲಿ ಯಾವ ಭಾಗವನ್ನ ಆಯ್ಕೆ ಮಾಡ್ಕೋತೀವಿ ನೋಡ, ಅದು ಅಂಶ ಆಗಿರ್ತದ.
ಒಂದು. ಒಂದು.
ಇದು ಅಂಶ. ಇದನ್ನ ನಾವೇನಂತೀವಿ, ಮೂರು ಭಾಗ ಮಾಡಿವಿ, ಒಂದು ಭಾಗ ಮಾತ್ರ ನಾವು ಪಡ್ಕೊಂಡಿವಿ ಅಥವಾ ತಗೊಂಡ್ ಮೂರನೇ.